ಇಂದಿನ ನನ್ನ ವಿಷಯ ಹತ್ತನೇ ತರಗತಿಯ ಸಿರಿಗನ್ನಡ ಆರನೇ ಪದ್ಯವಾದಂಥ ಛಲಮನೆ ಮೆರೆವೆಂ. ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ, ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ, ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಇದು ವಿಶ್ವಗುರು ಬಸವಣ್ಣನವರ ವಚನ. ಮನುಷ್ಯ ತನ್ನ ವ್ಯಕ್ತಿತ್ವಕ್ಕೆ, ತನ್ನ ಚಾರಿತ್ರ್ಯಕ್ಕೆ ಧಕ್ಕೆ ಬರುವ ಕೆಲಸಗಳನ್ನು ಮಾಡುವುದಿಲ್ಲವೆಂದು ಛಲ ತೊಡಬೇಕು ಎಂದು ಬಸವಣ್ಣನವರು ಹೇಳುತ್ತಾರೆ. ಅಷ್ಟೇ ಅಲ್ಲ, ಪರಧನ ಪರಸತಿಯಿಂದ ದೂರವಿರುವುದಾಗಿ ಛಲ ತೊಡಬೇಕೆಂದು ಬಸವಣ್ಣನವರು ಹೇಳುತ್ತಾರೆ. ಇಂಥ ಗುಣಗಳನ್ನು ನಾವು ಅಳವಡಿಸಿಕೊಳ್ಳೋದ್ರಿಂದ ನಮ್ಮಲ್ಲಿ ಒಳ್ಳೆ ಚಾರಿತ್ರ್ಯ ಹೊಂದಲು ಸಾಧ್ಯವಾಗುತ್ತದೆ ಎನ್ನುವುದು ಬಸವಣ್ಣನವರ ಅಭಿಪ್ರಾಯ. ಆದರೆ ಯಾವುದನ್ನೇ ಮಾಡಬಾರದಾಗಿತ್ತು ಅದನ್ನೇ ಮಾಡಿಯೇ ತೀರುತ್ತೇನೆ ಎನ್ನುವ ದುರ್ಯೋಧನನ ಛಲದ ಗುಣ ಮಹಾಭಾರತದ ಯುದ್ಧಕ್ಕೆ ಕಾರಣವಾಗುತ್ತದೆ. ಛಲಮನೆ ಮೆರೆವೆಂ ಎಂಬುದು ಮಹಾಭಾರತದ ಕಥೆಯನ್ನು ಆಧರಿಸಿರುವಂಥ ಪದ್ಯಭಾಗ. ಪಾಂಡುರಾಜನಿಗೆ ಐದು ಜನ ಮಕ್ಕಳಿರುತ್ತಾರೆ, ಅವರೇ ಪಾಂಡವರು. ಧೃತರಾಷ್ಟ್ರನಿಗೆ ನೂರು ಜನ ಮಕ್ಕಳಿರುತ್ತಾರೆ, ಅವರೇ ಕೌರವರು. ಕೌರವರಲ್ಲಿ ಪ್ರಮುಖವಾದ ವ್ಯಕ್ತಿ ದುರ್ಯೋಧನ. ದುರ್ಯೋಧನನ ಸ್ವಾಭಿಮಾನ, ಛಲವಾದಿ, ಹಠವಾದಿ ಸ್ವಭಾವದವನಾಗಿರುತ್ತಾನೆ. ಕುರುಡನ ಮಗ ಕುರುಡ ಎನ್ನುವ ದ್ರೌಪದಿಯ ಮಾತಿನಿಂದ ಅವಮಾನಿತನಾದ ದುರ್ಯೋಧನ ಪಾಂಡವರ ಮೇಲೆ ಸೇಡು ತೀರಿಸಿಕೊಳ್ಳಲು ಜೂಜಾಟದ ಪಂದ್ಯವನ್ನು ಏರ್ಪಡಿಸುತ್ತಾನೆ. ಮೋಸದಿಂದ ಪಾಂಡವರನ್ನ ಸೋಲಿಸಿ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಕ್ಕೆ ಪಾಂಡವರನ್ನ ಕಳಿಸಿಕೊಡುತ್ತಾನೆ. ಪಾಂಡವರು ವನವಾಸ, ಅಜ್ಞಾತವಾಸ ಮುಗಿಸಿಕೊಂಡು ಬಂದು ನಂತರ ತಮ್ಮ ಪಾಲಿನ ರಾಜ್ಯವನ್ನು ಕೇಳಿದ್ದಾಗ ಸೂಜಿ ಮೊನ್ನೆಯಷ್ಟು ಕೂಡ ಜಾಗವನ್ನು ಕೊಡುವುದಿಲ್ಲವೆಂದು ದುರ್ಯೋಧನ ಹಠ ಹಿಡಿಯುತ್ತಾನೆ. ಆವಾಗ ಯುದ್ಧ ಅನಿವಾರ್ಯವಾಗಿ ಬಿಡುತ್ತದೆ.
ಹದಿನೆಂಟು ದಿನಗಳ ಕಾಲ ನಡೆದ ಮಹಾಭಾರತದ ಯುದ್ಧದಲ್ಲಿ ದುರ್ಯೋಧನ ತನ್ನ ತಮ್ಮಂದಿರನ್ನ ಕಳೆದುಕೊಳ್ಳುತ್ತಾನೆ. ತನ್ನ ಆತ್ಮೀಯ ಗೆಳೆಯನಾದಂಥ ಕರ್ಣನನ್ನ ಕಳೆದುಕೊಂಡು ಬಿಡುತ್ತಾನೆ. ಅಷ್ಟೇ ಅಲ್ಲ, ತನ್ನ ಬಂಧು ಬಳಗ, ತನ್ನ ಸೈನ್ಯವನ್ನೆಲ್ಲ ಕಳೆದುಕೊಂಡು ಒಂಟಿಯಾಗುತ್ತಾನೆ. ತಂದೆ ತಾಯಿಯಾದ ಗಾಂಧಾರಿ ಮತ್ತು ಧೃತರಾಷ್ಟ್ರ, ಮಗನೇ, ನೀನೊಬ್ಬನು ಉಳಿದರೆ ನೂರು ಜನ ಮಕ್ಕಳು ಉಳಿದಂತೆ ಎಂದು ಪಾಂಡವರೊಂದಿಗೆ ಸಂಧಿ ಮಾಡಿಕೊಳ್ಳಲು ಮಗನನ್ನ ಪರಿಪರಿಯಾಗಿ ಬೇಡುತ್ತಾರೆ. ಅದಕ್ಕೆ ಒಪ್ಪದೇ ಇದ್ದಾಗ ತಾತ ಭೀಷ್ಮರ ಸಲಹೆ ಪಡೆಯಲು ಮಗನನ್ನ ಸೂಚಿಸುತ್ತಾರೆ. ಆವಾಗ ದುರ್ಯೋಧನನು ತನ್ನ ತಂದೆ ತಾಯಿಯರ ಅಪೇಕ್ಷೆಯಂತೆ ರಣರಂಗದಲ್ಲಿ ಶರಶಯ್ಯೆಯಲ್ಲಿ ಮಲಗಿದ್ದ ತಾತ ಭೀಷ್ಮರ ಸಲಹೆಯನ್ನು ಪಡೆಯಲು ಬರುತ್ತಾನೆ. ತಾತ ಭೀಷ್ಮರು ಯುದ್ಧವನ್ನು ಮಾಡದೆ ಪಾಂಡವರೊಂದಿಗೆ ಸಂಧಿ ಮಾಡ ಮಾಡಿಕೊಳ್ಳಬೇಕೆಂದು ಸಲಹೆಯನ್ನು ನೀಡುತ್ತಾರೆ. ತಾನು ತನ್ನ ಶರೀರದಲ್ಲಿ ಪ್ರಾಣ ಇರುವವರೆಗೆ ಹೋರಾಡಿ ಸಾಯುತ್ತೇನೆಯೇ ಹೊರತು ಒಪ್ಪಂದ ಮಾಡಿಕೊಳ್ಳುವುದಿಲ್ಲವೆಂದು ದುರ್ಯೋಧನ ಹಠ ಹಿಡಿಯುತ್ತಾನೆ. ಇಲ್ಲಿ ದುರ್ಯೋಧನನ ಸ್ವಭಾವ, ಛಲದ ಗುಣ ಇದನ್ನೇ ಕಂಡು ರನ್ನ ಕವಿ ಬರೆದಿರುವ ಈ ಪದ್ಯಕ್ಕೆ ಛಲಮನೆ ಮೆರವೆಮೆಂಬ ಶೀರ್ಷಿಕೆ ತುಂಬ ಸಮಂಜಸವಾಗಿ ಒಪ್ಪುತ್ತದೆ ಎಂದು ಹೇಳಬಹುದು. ಈಗ ನಾವು ಈ ಪದ್ಯವನ್ನ ರಚಿಸಿರುವಂತ ರನ್ನ ಕವಿಯ ಪರಿಚಯವನ್ನ ನೋಡೋಣ. ಹತ್ತನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣಯುಗ ಎಂದು ಕರೆಯುತ್ತೇವೆ. ಏಕೆಂದರೆ ಕನ್ನಡದ ಕಾವ್ಯಗಳು ಹೇರಳವಾಗಿ ಸ್ಪಷ್ಟವಾಗಿ ರಚಿತವಾದ ಈ ಯುಗದಲ್ಲಿ ಪಂಪ, ಪೊನ್ನ, ರನ್ನರು ಅಪೂರ್ವವಾದ ಕಾವ್ಯವನ್ನು ರಚಿಸಿರುವರು. ಆದುದರಿಂದ ಇವರು ಕನ್ನಡ ಸಾಹಿತ್ಯದಲ್ಲಿ ತ್ರಿರತ್ನರೆನಿಸಿಕೊಂಡಿದ್ದಾರೆ. ಹತ್ತನೆಯ ಶತಮಾನದ ಕನ್ನಡ ಸಾಹಿತ್ಯದ ರತ್ನತ್ರಯರಲ್ಲಿ ನಾವು ಮುಖ್ಯವಾಗಿ ಪಂಪನನ್ನು ನೋಡ್ತೇವೆ, ಅವರ ಕಾವ್ಯಗಳನ್ನು ನೋಡ್ತೇವೆ, ಅದೇ ರೀತಿ ಪೊನ್ನರನ್ನು ನೋಡ್ತೇವೆ. ಅದೇ ರೀತಿ ಹತ್ತನೇ ಶತಮಾನದ ಕನ್ನಡ ಸಾಹಿತ್ಯದ ಕವಿರತ್ನತ್ರಯರಲ್ಲಿ ರನ್ನನು ಕೂಡ ಒಬ್ಬನಾಗಿದ್ದಾನೆ. ಇವನು ಆದಿಕವಿ ಪಂಪನ ಕಿರಿಯ ಸಮಕಾಲೀನ ಹಳೆಗನ್ನಡದ ಮಹತ್ವದ ಕವಿಯಾಗಿದ್ದಾನೆ. ಹಳೆಗನ್ನಡದಲ್ಲಿ ಥಳಥಳಿಸುವ ರತ್ನ ಎಂದರೆ ರನ್ನ ಅಂತ ಹೇಳಬಹುದು.
ಇವರು ಕ್ರಿಸ್ತ ಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುದುವೋಳಲು, ಅಂದರೆ ಈಗಿನ ಮುಧೋಳದಲ್ಲಿ ಜನಿಸಿದರು. ತಂದೆ ದೀನವಲ್ಲಭ, ತಾಯಿ ಅಬ್ಬಲಬ್ಬೆ. ಮನೆತನದ ಕಾಯಕ ಬಳೆಗಾರ ವೃತ್ತಿ. ತಂದೆ ತಾಯಿಯರ ಬಯಕೆ ರನ್ನನು ಕುಲಕಸಬನ್ನೇ ಮುಂದುವರಿಸಬೇಕು ಎನ್ನುವುದು. ಆದರೆ ರನ್ನನಿಗೆ ಬಳೆಗಾರ ವೃತ್ತಿಯಲ್ಲಿ ಆಸಕ್ತಿ ಇರಲಿಲ್ಲ. ತಾನೊಬ್ಬ ಮಹಾಕವಿ ಆಗ್ಬೇಕನ್ನೋದು ರನ್ನನ ಹೆಬ್ಬಯಕೆಯಾಗಿತ್ತು. ಇವನ ಒಂದು ಬಯಕೆಯನ್ನ ಕಂಡು ತಂದೆ ತಾಯಿ ಇವನಿಗೇನ್ ಹೇಳ್ತಾ ಇದ್ರಂದ್ರ, ಕೆಸರಿನಲ್ಲಿ ಬಿದ್ದ ಬಸವನ ಹುಳು ಆಕಾಶಕ್ಕೆ ಹಾರಲು ಪ್ರಯತ್ನಿಸಿದಂತೆ ನಿನ್ನ ಶ್ರಮ ನಿರರ್ಥಕ ಅಂತ ಹೇಳ್ತಾ ಇದ್ರು. ಆದ್ರೆ ಯಾರ ಮಾತಿಗೂ ಕಿವಿಗೊಡದ ರನ್ನ ಆತ್ಮವಿಶ್ವಾಸ ರನ್ನನಲ್ಲಿತ್ತು. ಆದ ಕಾರಣ ರನ್ನ ತನಗೆ ಅಗತ್ಯವಾದಂಥ ಗುರುವನ್ನ ಹುಡುಕುತ್ತಾ ಹೋಗ್ತಾನೆ. ಅವನ ಭಾಗ್ಯಕ್ಕೆ ಅಜಿತ ಸೇನಾಚಾರ್ಯರಂತ ಉತ್ತಮ ಗುರುಗಳು ಅವನಿಗೆ ದೊರಕ್ತಾರೆ. ಕೇವಲ ಉತ್ತಮ ಗುರುವಿನ ಜೊತೆಗೆ ಅಂದಿನ ಕಾಲದಲ್ಲಿ ಒಬ್ಬ ಕವಿ ಉನ್ನತ ಮಟ್ಟಕ್ಕೆ ಬೆಳಿಬೇಕಾದ್ರೆ ರಾಜಾಶ್ರಯ ಕೂಡ ಅಷ್ಟೇ ಮುಖ್ಯವಾಗಿತ್ತು. ರನ್ನನಿಗೆ ಚಾವುಂಡರಾಯನ ಗೆಳೆತನ ದೊರೆತದ್ದು ತುಂಬಾ ಸಹಾಯಕವಾಯಿತು. ರನ್ನನಿಗೆ ಅನೇಕ ಶ್ರೀಮಂತರ ಮತ್ತು ಸಾಮಂತರ ಪರಿಚಯವಾಯಿತು. ರನ್ನ ಚಾವುಂಡರಾಯನ ಕವಿ ಮನೋಧರ್ಮ, ಕಲಿತನ, ಕಲಾರಸಿಕ ಜೀವನವನ್ನ ಕಣ್ಣಾರೆ ಕಂಡವನು. ಒಂದ್ ಕಡೆ ಗಂಗರ ಸೇನಾನಿ ಮಂತ್ರಿ ಚಾವುಂಡರಾಯನ ಸಹಾಯ, ಮತ್ತೊಂದು ಕಡೆ ಚಾಲುಕ್ಯ ಚಕ್ರವರ್ತಿ ಇರಿವ ಬೇಡಂಗ ಸತ್ಯಾಶ್ರಯರ ಸಹಾಯ. ಇವರು ರನ್ನನಿಗೆ ಆಧಾರ ಸ್ತಂಭವಾಗಿದ್ದರು. ಆದ್ದರಿಂದಲೇ ಆ ಕಾಲದ ಬಲಿಷ್ಠ ರಾಜ್ಯಶಕ್ತಿಯೇ ರನ್ನನಿಗೆ ಬೆಂಬಲವಾಗಿ ಇದ್ದಂತಾಯಿತು. ಅಷ್ಟೇ ಅಲ್ಲ, ರನ್ನನಿಗೆ ರೇಚಣ್ಣ ಮತ್ತು ಮಾರಯ್ಯನೆಂಬ ಅಣ್ಣಂದಿರಿದ್ರು. ರನ್ನನ ಸಾಂಸಾರಿಕ ಜೀವನ ಕೂಡ ಚೆನ್ನಾಗಿತ್ತು. ಇವನಿಗೆ ಶಾಂತಿ ಮತ್ತು ಜಕ್ಕಿ ಎಂಬ ಇಬ್ಬರು ಹೆಂಡಂದಿರಿದ್ದರು. ಅಷ್ಟೇ ಅಲ್ಲದೆ ರಾಯ ಮತ್ತು ಅತಿಮಬ್ಬೆ ಎಂಬ ಇಬ್ಬರು ಮಕ್ಕಳು ಕೂಡ ಇದ್ರು.
ರನ್ನ ತನ್ನ ಮಕ್ಕಳಿಗೆ ಚಾವುಂಡರಾಯ ಮತ್ತ ಅತಿಮಬ್ಬೆ ಅಂತ ಹೆಸರಿಡ್ತಾನೆ. ಯಾಕೆಂದ್ರೆ ಚಾವುಂಡರಾಯ ಗೆಳೆಯನಾಗಿ ಬಹಳ ಸಹಾಯ ಮಾಡಿದ ಕಾರಣ ತನ್ನ ಮಗನಿಗೆ ರಾಯ ಅಂತ ಹೆಸರಿಡ್ತಾನೆ. ಅತಿಮಬ್ಬೆ ಅವಳು ಕೂಡ ಇವನ ಸಾಹಿತ್ಯ ರಚನೆಗೆ ಪ್ರೋತ್ಸಾಹ ನೀಡಿರುವಂತ ಕಾರಣ ಮಗಳನ್ನ ಅತಿಮಬ್ಬೆ ಅಂತ ಹೆಸರಿಡ್ತಾನೆ. ಈ ಮೂಲಕ ಕವಿ ರನ್ನ ಅವರ ಉಪಕಾರಕ್ಕೆ ಗೌರವವನ್ನ ತೋರಿಸಿದ್ದನ್ನ ನಾವು ಇಲ್ಲಿ ಕಾಣ್ತೇವೆ. ರನ್ನ ಕವಿಯ ಬಗ್ಗೆ ಒಂದ್ ಕಡೆ ಕುವೆಂಪುರವರು ಬಹಳ ಚೆನ್ನಾಗಿ ಹೇಳ್ತಾರೆ. ರನ್ನನನ್ನು ವರಕವಿ, ಮಹಾಕವಿ, ಶಕ್ತಿ ಕವಿ ಎಂದು ಕರೆದಿದ್ದಾರೆ. ಅಷ್ಟೇ ಅಲ್ಲದೆ ರನ್ನನಿರುವ ಕನ್ನಡಕ್ಕೆ ಅನ್ಯರಿಂದ ಬಹುದೇ ಧಕ್ಕೆ, ಬರಿಯ ಕವಿಯೇ ಸಿಡಿಲ ಚೆಕ್ಕೆ ಎಂದು ಮನತುಂಬಿ ರನ್ನನನ್ನ ಹೊಗಳಿದ್ದಾರೆ. ರಾಷ್ಟ್ರಕವಿ ಕುವೆಂಪುರವರು ರನ್ನನನ್ನ ಮನತುಂಬಿ ಹೊಗಳಬೇಕಾದರೆ ರನ್ನನ ವ್ಯಕ್ತಿತ್ವ ಕೂಡ ಅಷ್ಟೇ ಮುಖ್ಯವಾಗಿತ್ತು. ರನ್ನನಿಗೆ ತನ್ನ ಪ್ರತಿಭೆ, ಸಾಮರ್ಥ್ಯದ ಬಗ್ಗೆ ಬಹಳ ಅಭಿಮಾನವಿದೆ. ರನ್ನನ ಕೃತಿರತ್ನಮಂ ಪೇಳೆ ರಿಷಿಪಂಗೆ ಎಂಟೆದೆಯೇ, ರನ್ನನ ಕೃತಿರತ್ನಮಂ ಪೇಳೆ ರಿಷಿಪಂಗೆ ಎಂಟೆದೆಯೇ. ರನ್ನ ತನ್ನ ಕಾವ್ಯರತ್ನವನ್ನು ಪರೀಕ್ಷಿಸುವವನಿಗೆ, ವಿಮರ್ಶಿಸುವವನಿಗೆ ಎಂಟೆದೆ ಬೇಕೆಂದು ಸವಾಲು ಹಾಕುವಂತ ಆತ್ಮವಿಶ್ವಾಸವಿದೆ. ರನ್ನ ತುಂಬಾ ಆತ್ಮವಿಶ್ವಾಸದ ಕವಿ. ತಾನು ಮಹಾಕವಿ, ಸುಕವಿ ಎಂಬುದು ತನ್ನಂತೆ ಮುಂತಿಲ್ಲ ಪಿಂತಿಲ್ಲ ಎಂಬ ಆತ್ಮವಿಶ್ವಾಸ ಕೂಡ ರನ್ನನಲ್ಲಿತ್ತು. ಅಂದ್ರೆ ನನ್ನಂಥ ಕವಿ ಹಿಂದೆಯೂ ಸಿಗಲ್ಲ ಮುಂದೆಯೂ ಸಿಗಲ್ಲ ಅನ್ನುವಂಥ ಆತ್ಮವಿಶ್ವಾಸ ಅವನಲ್ಲಿತ್ತು. ರನ್ನ ತುಂಬಾ ಆತ್ಮವಿಶ್ವಾಸದ ಕವಿ. ಅಷ್ಟೇ ಅಲ್ಲ, ವಾಗ್ದೇವಿಯ ಭಂಡಾರದ ಮುದ್ರೆಯನ್ನೊಡೆದ ಕವಿರತ್ನನೀತ. ಸರಸ್ವತಿ ತನಗೆ ಪೂರ್ಣ ಒಲಿದಿದ್ದಾಳೆ ಎಂದು ರನ್ನ ಅಲ್ಲಲ್ಲಿ ಹೇಳಿಕೊಂಡಿರುವುದನ್ನ ನಾವು ನೋಡ್ತೇವೆ. ಈಗ ನಾವು ರನ್ನನು ಬರೆದಿರುವಂತ ಕೃತಿಗಳ ಬಗ್ಗೆ ಮಾಹಿತಿಯನ್ನ ಮಾಡಿಕೊಳ್ಳೋಣ. ಮೊದಲನೇದಾಗಿ ಅಜಿತನಾಥ ಪುರಾಣ. ಎರಡನೆಯ ಕೃತಿ ಸಾಹಸ ಭೀಮ ವಿಜಯ, ಇದಕ್ಕೆ ಇನ್ನೊಂದು ಹೆಸರೇ ಗದಾಯುದ್ಧ. ಮೂರನೆಯ ಕೃತಿ ಚಕ್ರೇಶ್ವರ ಚರಿತ್ರೆ, ಈ ಕೃತಿ ಇನ್ನೂ ಲಭ್ಯವಾಗಿಲ್ಲ. ನಾಲ್ಕನೆಯ ಕೃತಿ ಪರಶುರಾಮ ಚರಿತ್ರೆ, ಈ ಕೃತಿ ಕೂಡ ಲಭ್ಯವಿಲ್ಲ. ಇನ್ನ ರನ್ನ ಕಂದ ಹನ್ನೆರಡು ಕಂದ ಪದ್ಯಗಳ ನಿಘಂಟು ಉಳ್ಳಂತ ಈ ಕೃತಿ ಕೂಡ ರನ್ನನು ರಚಿಸಿದ್ದಾನೆ. ಆದರೆ ಈ ಕೃತಿಯು ಕೂಡ ಲಭ್ಯವಿಲ್ಲ. ಈಗ ನಾವು ಅಜಿತನಾಥ ಪುರಾಣ ಕೃತಿಯನ್ನು ಕುರಿತು ಸ್ವಲ್ಪ ಅವಲೋಕಿಸೋಣ.
ಅಜಿತನಾಥ ಪುರಾಣ ಇದೊಂದು ಆಗಮಿಕ ಧಾರ್ಮಿಕ ಕಾವ್ಯವಾಗಿದೆ. ಎರಡನೇ ತೀರ್ಥಂಕರನಾದ ಅಜಿತನಾಥನ ಚರಿತ್ರೆಯನ್ನು ಇದರಲ್ಲಿ ಚಿತ್ರಿಸಿದ್ದಾನೆ. ಇದನ್ನು ಪುರಾಣ ತಿಲಕ ಎಂದು ಕವಿಯೇ ಹೇಳಿಕೊಂಡಿದ್ದಾನೆ. ಈ ಕೃತಿ ಚಂಪು ಶೈಲಿಯಲ್ಲಿ ರಚಿತವಾದಂತಹ ಕೃತಿ. ಇದರಲ್ಲಿ ಹನ್ನೆರಡು ಆಶ್ವಾಸಗಳಿದ್ದು, ಮೊದಲನೆಯ ಆಶ್ವಾಸ ಪೂರ್ಣವಾಗಿ ಆಶ್ರಯದಾತೆ ಅತಿಮಬ್ಬೆಯ ಚಿತ್ರಣಕ್ಕೆ ಮೀಸಲಾಗಿದೆ. ಅತಿಮಬ್ಬೆಯನ್ನು ಜೈನ ಧರ್ಮದ ಸಾಧ್ವಿ, ಜೀನ ಧರ್ಮ ಪತಾಕೆ ಎಂದು ಹೊಗಳಿದ್ದಾನೆ. ಇದರಲ್ಲಿ ಸಾಗರ ಚಕ್ರವರ್ತಿಯ ಕಥೆಯೂ ಕೂಡ ಬಂದಿದೆ. ಅರವತ್ಮೂರು ಶಲಾಕಾ ಪುರುಷರ ಚರಿತ್ರೆ ಕೂಡ ಇದರಲ್ಲಿದೆ. ಎರಡನೇ ಸಾಗರ ಚಕ್ರವರ್ತಿ ಇವನಿಗೆ ಅರವತ್ ಸಾವಿರ ಮಕ್ಕಳಿರ್ತಾರೆ. ಇವನಿಗೆ ಪೂರ್ವ ಜನ್ಮದಲ್ಲಿ ಮಣಿಕೇತು ಎಂಬ ಗೆಳೆಯನಿದ್ದ. ಯಾವುದೋ ಒಂದು ಕಾರಣದಿಂದ ಇವರಿಬ್ಬರ ಮಧ್ಯೆ ದ್ವೇಷ ಇತ್ತು. ಸಾಗರ ಚಕ್ರವರ್ತಿ ಮತ್ತು ಮಣಿಕೇತು, ತನ್ನ ಗೆಳೆಯನಾದ ಮಣಿಕೇತು, ಇವರಿಬ್ಬರ ಮಧ್ಯೆ ದ್ವೇಷ ಹುಟ್ಟಿತು. ಈ ದ್ವೇಷದಿಂದ ಮಣಿಕೇತು ಅಂದರೆ ಸಾಗರ ಚಕ್ರವರ್ತಿಯ ಗೆಳೆಯ, ಇವನು ಮುಂದಿನ ಜನ್ಮದಲ್ಲಿ ಸರ್ಪದ ರೂಪವನ್ನ ತಾಳ್ತಾನೆ. ಸಾಗರ ಚಕ್ರವರ್ತಿಯ ಆರ್ನೂರು ಮಕ್ಕಳನ್ನ ಕಚ್ಚಿ ಕೊಂದು ಸಾಯಿಸ್ತಾನೆ. ಈ ಅರವತ್ತು ಸಾವಿರ ಮಕ್ಕಳಲ್ಲಿ ಭಗೀರಥ ಒಬ್ಬ ಮಾತ್ರ ಉಳಿಯುತ್ತಾನೆ. ಅವರ ತಾಯಂದಿರು ಮಕ್ಕಳ ಸತ್ತಿದ್ದನ್ನ ಕಂಡು ಪ್ರಲಾಪಿಸುತ್ತಾರೆ, ದುಃಖಿಸುತ್ತಾರೆ. ಈ ದೃಶ್ಯ ಕಂಡು ಸಾಗರ ಚಕ್ರವರ್ತಿ ಜೀವನ ನಶ್ವರವೆಂದು ವೈರಾಗ್ಯ ಕೈಗೊಳ್ಳುತ್ತಾನೆ. ಈ ರೀತಿ ಈ ಕೃತಿಯಲ್ಲಿ ಭಕ್ತಿ, ಜ್ಞಾನ, ವೈರಾಗ್ಯಗಳ ಚಿತ್ರಣ ಅದ್ಭುತವಾಗಿ ಮೂಡಿ ಬಂದಿರುವುದನ್ನ ನಾವು ನೋಡ್ತೇವೆ. ಅಷ್ಟೇ ಅಲ್ಲದೆ ರನ್ನನು ಬರೆದಿರುವಂತ ಸಾಹಸ ಭೀಮ ವಿಜಯ, ಇದಕ್ಕ ಇನ್ನೊಂದು ಹೆಸರೇ ಗದಾಯುದ್ಧ. ಇದು ರನ್ನನ ಪ್ರಸಿದ್ಧ ಕಾವ್ಯ. ಕುರುಕ್ಷೇತ್ರದ ಕೊನೆಯ ಅರ್ಧ ದಿನದ ಯುದ್ಧಕ್ಕೆ ಸಂಬಂಧಿಸಿದ ಕಥೆಯಾದರೂ ಕೂಡ ಪೂರ್ವದ ಸಂದರ್ಭಗಳನ್ನೆಲ್ಲ ಸಿಂಹಾವಲೋಕನ ಕ್ರಮದಿಂದ ಹೇಳಿ ಇಡೀ ಮಹಾಭಾರತದ ಕಾವ್ಯವನ್ನೇ, ಕಥೆಯನ್ನೇ ರನ್ನ ಇಲ್ಲಿ ನಿರೂಪಿಸಿದ್ದಾನೆ. ರನ್ನನ ಶೈಲಿಯ ಪ್ರಮುಖ ಗುಣವೆಂದರೆ ನಾಟಕೀಯತೆ. ನಾಟಕೀಯದಲ್ಲಿ ಪಂಪನಿಗಿಂತಲೂ ರನ್ನನ ಕೈ ಮೇಲು ಎಂದು ಸಾಹಿತಿಗಳ ಅಭಿಪ್ರಾಯ. ಈ ಕೃತಿ ಇವತ್ತಿಗೂ ತುಂಬಾ ಪ್ರಸಿದ್ಧವಾಗಿದೆ. ಇವತ್ತಿಗೂ ಕೂಡ ಈ ಕೃತಿಯನ್ನ ನಾವು ಓದ್ತಾ ಹೋದಂತೆ ಅದ್ಭುತ ನಾಟಕೀಯ ಶೈಲಿ ಇಲ್ಲಿ ಕಂಡು ಬರ್ತದೆ. ರನ್ನನ ಈ ಒಂದು ನಾಟಕೀಯ ದೃಶ್ಯಗಳು ಕಣ್ಣಿಗೆ ಕಟ್ಟುವಂತೆ ರಚಿಸಿದ್ದಾನೆ. ರನ್ನನ ಈ ಕಾವ್ಯ ನಾವು ಓದ್ತಾ ಹೋದಂತೆ ಎಲ್ಲೂ ನಾವು ಓದ್ತಾ ಇದ್ದೇವು ಅಂತ ಅನಿಸೋದೇ ಇಲ್ಲ, ನಾವು ನಾಟಕವನ್ನೇ ನೋಡ್ತಾ ಇದ್ದೇವೇನೋ ಅನ್ನುವಂಥ ಭಾಸ ನಮಗಾಗ್ತದೆ. ಅಂತ ಒಂದು ನಾಟಕೀಯ ಕಲೆಯನ್ನ ರನ್ನ ತನ್ನ ಈ ಕೃತಿಯಲ್ಲಿ ರೂಢಿಸಿಕೊಂಡಿದ್ದಾನೆ, ಅಳವಡಿಸಿದ್ದಾನೆ. ರನ್ನನ ಈ ಕೃತಿಯಿಂದ ಪ್ರಭಾವಿತರಾದ ಬಿ ಎಂ ಶ್ರೀಕಂಠಯ್ಯನವರು ಈ ಕೃತಿಯಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಯನ್ನ ಮಾಡಿಕೊಂಡು ಗದಾಯುದ್ಧ ನಾಟಕಂ ಎನ್ನುವಂತ ರುದ್ರ ನಾಟಕವೊಂದನ್ನ ರಚಿಸಿದ್ದಾರೆ. ಪಂಪನ ವಿಕ್ರಮಾರ್ಜುನ ವಿಜಯವನ್ನ ನಾವು ನೋಡಿದ್ದಾಗ ಅಲ್ಲಿ ಪಂಪ ಅರ್ಜುನನನ್ನ ನಾಯಕನನ್ನಾಗಿ ಮಾಡಿದ್ದಾನೆ. ಅದೇ ರೀತಿ ರನ್ನನ ಈ ಸಾಹಸ ಭೀಮ ವಿಜಯವನ್ನ ನಾವು ನೋಡಿದ್ದಾಗ ರನ್ನನ ಈ ಕೃತಿಯ ಹೆಸರೇ ಸೂಚಿಸುವಂತೆ ಭೀಮನೇ ಈ ಕೃತಿಯ ನಾಯಕನಾಗಿದ್ದಾನೆ. ಇಲ್ಲಿ ರನ್ನನ ನಾಯಕ ಭೀಮ. ಇವನು ಬಹಳಷ್ಟು ಸೂಕ್ತವಾದ ವ್ಯಕ್ತಿ. ಏಕೆಂದರೆ ಇಡೀ ಮಹಾಭಾರತದ ಕಥೆಯನ್ನ ನಾವು ಅವಲೋಕಿಸಿದ್ದಾಗ ದ್ರೌಪದಿಯ ಕಷ್ಟಕ್ಕೆ ಒದಗಿ ಬಂದವನು ಭೀಮ. ಆಕೆ ಕೈಗೊಂಡಂತ ಪ್ರತಿಜ್ಞೆಯನ್ನ ಪೂರೈಸಿದವನು ಭೀಮ. ಅಷ್ಟೇ ಅಲ್ಲ, ಆಕೆಯ ಕಷ್ಟವನ್ನು ಪರಿಹರಿಸಿದವನು ಭೀಮ. ಅದಕ್ಕಾಗಿಯೇ ರನ್ನ ತನ್ನ ಕೃತಿಯ ನಾಯಕ ಭೀಮನನ್ನು ಆರಿಸಿಕೊಂಡಿರುವುದನ್ನ ನಾವು ನೋಡ್ತೇವೆ. ಯಾವ ರೀತಿ ಪಂಪ ತನ್ನ ಆಶ್ರಯದಾತನಾದ ಅರಿಕೇಸರಿಯನ್ನ ಅರ್ಜುನನಿಗೆ ಹೋಲಿಸಿ ಕೃತಿಯನ್ನ ರಚಿಸಿರುವಂತೆ ಇಲ್ಲಿ ರನ್ನನು ಕೂಡ ತನ್ನ ಆಶ್ರಯದಾತನಾದ ಸತ್ಯಾಶ್ರಯನನ್ನ ಭೀಮನೊಡನೆ ಸಮೀಕರಿಸಿ ಕೃತಿಯನ್ನ ರಚಿಸಿದ್ದಾನೆ. ಈ ಕೃತಿ ಓದ್ತಾ ಹೋದಂತೆ ರನ್ನ ಭೀಮನನ್ನು ಎಲ್ಲೂ ಇಳಿಸಿಲ್ಲ, ಆದರೆ ದುರ್ಯೋಧನನನ್ನ ಮೇಲಕ್ಕೇರಿಸಿದ್ದಾನೆ. ಅಷ್ಟೇ ಅಲ್ಲ, ದುರ್ಯೋಧನನನ್ನ ಘನತೆಗೊಯ್ದಿರುವುದು ನಾವು ಇಲ್ಲಿ ಕಾಣ್ತೇವೆ. ಈ ಕೃತಿಯಲ್ಲಿ ದುರ್ಯೋಧನ ಪ್ರತಿನಾಯಕನಾಗಿದ್ದಾನೆ.
ಏನಂತ
ಆಯ್ತು ಸರ್.
ಮ್ಯಾಲ್ ಕೈ ಹಿಡ್ಕೊಂಡು.
ಸರ್ ಆಗ್ತಾ ಇಲ್ಲ ಸರ್. ಸರ್ ನಮಗ್ ಮಾಡು.
ಹಲೋ ಸರ್, ಸ್ಕ್ರೀನ್ ಶೇರ್ ಆಗ್ತಾ ಇದೆನಾ? ಹಾಂ, ಆಯ್ತು ಸರ್. ಇಲ್ಲಿ ದುರ್ಯೋಧನ ಈ ಕೃತಿಯಲ್ಲಿ ಪ್ರತಿನಾಯಕನಾಗಿದ್ದಾನೆ. ಈತನನ್ನು ದುರಂತ ನಾಯಕನಾಗಿ ರನ್ನ ಚಿತ್ರಿಸುತ್ತಾನೆ. ಎಂಥವರಿಗೂ ಕೂಡ ದುರ್ಯೋಧನನ ಮೇಲೆ ಕರುಣೆ ಮೂಡುವಂತೆ ಚಿತ್ರಿಸಿದ್ದಾನೆ. ರನ್ನನ ಕೈಚಳಕದಿಂದ ದುರ್ಯೋಧನ ಮಹಾನುಭಾವನಾಗಿದ್ದಾನೆ. ದುರ್ಯೋಧನ ತನ್ನವರನ್ನೆಲ್ಲ ಕಳೆದುಕೊಂಡರೂ ತಾನೊಬ್ಬನೇ ಹೋರಾಡಿ ತಾನೊಬ್ಬನೇ ಹೋರಾಡುವೆ ಎನ್ನುವ ಅವನ ನಿಲುವು ಪ್ರಶಂಸಾರ್ಹವಾದದ್ದು. ಈತ ಛಲದಂಕಮಲ್ಲ. ದುರ್ಯೋಧನನ ಛಲ ಎಂತಹದೆಂದರೆ, ದುರ್ಯೋಧನ ವೈಶಂಪಾಯನ ಸರೋವರದಲ್ಲಿ ಮುಳುಗಿ ಕುಳಿತುಕೊಳ್ತಾನೆ. ಅವನನ್ನ ಹೇಗಾದ್ರೂ ಮೇಲ್ ಮಾಡಿ ಹೊರಗೆ ತರಬೇಕೆಂದು ಭೀಮ ಅವನನ್ನ ಮುದಲಿಸುತ್ತಾನೆ, ಅವನ ಮೇಲೆ ಕೋಪ ಮಾಡ್ಕೊಳ್ತಾನೆ. ಆ ಭೀಮನ ಮುದಲಿಕೆಯ ಮಾತುಗಳನ್ನ ಕೇಳಿದ ದುರ್ಯೋಧನ ನೀರಿನಿಂದ ಹೊರಗೆ ಬರ್ತಾನೆ. ಆ ನೀರಿನಿಂದ ಹೊರಗೆ ಬರುವಂತ ರೀತಿ ರನ್ನ ಬಹಳ ಸುಂದರವಾಗಿ ಚಿತ್ರಿಸಿದ್ದಾನೆ, ಇಲ್ಲಿ ವರ್ಣಿಸಿದ್ದಾನೆ. ರನ್ನ ಹೇಳ್ತಾನೆ, ನೀರೊಳಗಿದ್ದು ಬೆಮರ್ತನ್ ಉರುಗ ಪತಾಕಂ. ಇಲ್ಲಿ ಉರುಗ ಪತಾಕಂ ಎಂದ್ರೆ ಹಾವನ್ನು ಧ್ವಜದಲ್ಲಿ ಉಳ್ಳವನು ಅಂತ ಅರ್ಥ. ಈ ರೀತಿ ಅಷ್ಟೇ ಅಲ್ಲ, ಇಲ್ಲಿ ದುರ್ಯೋಧನ ನೀರಿಂದ ಹೇಗೆ ಹೊರಗೆ ಬರ್ತಾನೆ ಅನ್ನೋದನ್ನ ರನ್ನ ಹೇಳ್ತಾನೆ. ರಸಿಯಂ ಕಾಲಾಗ್ನಿ ರುದ್ರ ಪೊರಮಡವಲ್ ಅಂದ್ರೆ ಪರ್ವತದಿಂದ ಅಗ್ನಿ ಚಿಮ್ಮುವಂತೆ ಯಾವ ರೀತಿ ಲಾಲಾರಸ ಹೇಗೆ ಚಿಮ್ಮುತ್ತದೆಯೋ ಅದೇ ರೀತಿ ದುರ್ಯೋಧನ ನೀರಿನಿಂದ ಹೊರಗೆ ಬರುತ್ತಾನೆ. ನೀರಿನಿಂದ ಹೊರಗೆ ಬಂದ ತಕ್ಷಣ ದುರ್ಯೋಧನ ಹೇಳ್ತಾನೆ, ತಟ್ಟನೆ ಪೊರಮೊಟ್ಟು ಎಲ್ಲಿದಂ ಭೀಮ ಎಂದು ಯುದ್ಧಕ್ಕೆ ಮುಂದಾಗುತ್ತಾನೆ. ಅಂದ್ರೆ ಇಲ್ಲಿ ದುರ್ಯೋಧನನ ವೀರತನವನ್ನ ನಾವು ನೋಡ್ಬೋದು. ಅವನು ಹೆದರಿ ನೀರಲ್ಲಿ ಕುಳಿತಿಲ್ಲ, ಅವನು ತನ್ನ ಆತ್ಮ ಶಾಂತಿಗಾಗಿ ನೀರಲ್ಲಿ ಕುಳಿತಿದ್ದಾನೆ. ನೋಡ್ರಿ, ರನ್ನ ಹೇಳ್ತಾನೆ, ನೀರೊಳಗಿದ್ದು ಬೆಮರ್ತನ್. ಯಾರಾದ್ರೂ ನೀರಿನಲ್ಲಿ ಉಳಿದು ಬೆವರ್ಲಿಕ್ಕೆ ಸಾಧ್ಯನಾ? ಇಲ್ಲಿ ಅಸಾಧ್ಯವಾದದನ್ನ ರನ್ನ ತನ್ನ ಕೃತಿಯಲ್ಲಿ ಸಾಧ್ಯವಾಗಿ ಮಾಡಿ ತೋರಿಸೋದನ್ನ ನಾವು ನೋಡ್ತೇವೆ. ಅಷ್ಟೇ ಅಲ್ಲ, ಇಲ್ಲಿ ನಾವು ರನ್ನನ ಹೀಗೆ ವರ್ಣನೆಗಳು ತನ್ನ ಕಾವ್ಯದಲ್ಲಿ ಸಾಲು ಸಾಲಾಗಿ ಬರುವುದನ್ನ ನಾವು ನೋಡ್ತೇವೆ. ಶಬ್ದಗಳು ಹೆಣೆದ ರೀತಿಯಲ್ಲಿ ಬರ್ತವೆ. ಆದ್ದರಿಂದ ರನ್ನನನ್ನ ಶಬ್ದ ಬ್ರಹ್ಮ ಅಂತ ಕರೀತಾರೆ. ದುರ್ಯೋಧನ, ದುರ್ ಅಂದರೆ ಅಸಾಧ್ಯವಾದ, ಯೋಧ ಅಂದರೆ ವೀರ, ಅಂದ್ರೆ ಅವನನ್ನು ಗೆಲ್ಲಲು ಯಾರಿಂದಲೂ ಸಾಧ್ಯ ಇಲ್ಲ, ಅಸಾಧ್ಯವಾದ ವೀರ ಅಂತ ಇಲ್ಲಿ ರನ್ನ ತನ್ನ ಕೃತಿಯಲ್ಲಿ ದುರ್ಯೋಧನನ ವ್ಯಕ್ತಿತ್ವವನ್ನ ತೋರಿಸ್ಕೊಡ್ತಾನೆ. ಇನ್ನ ದುರ್ಯೋಧನ ಭೀಷ್ಮಾಚಾರ್ಯರ ಹತ್ತಿರ ಬರ್ತಾ ಇದ್ದಂಗ ಅಲ್ಲಿ ದಾರಿಯಲ್ಲಿ ಕರ್ಣನ ಶವವನ್ನ ನೋಡ್ತಾನೆ. ಕರ್ಣನ ಶವದ ಬಳಿ ದುಃಖಿಸುತ್ತಿರುವುದನ್ನ ಇಲ್ಲಿ ಮಿತ್ರ ಪ್ರೇಮವನ್ನ ತೋರಿಸ್ಕೊಡ್ತದೆ. ಮುಂದೆ ಬರ್ತಾ ದುಶ್ಯಾಸನನ ಶವವನ್ನ ಕಂಡು ಅವನ ಶವದ ಬಳಿ ದುಃಖಿಸ್ತಾ ಇರುವಂತ ಸನ್ನಿವೇಶವನ್ನ ನಮಗೆ ಸೋದರ ಪ್ರೇಮವನ್ನ ವ್ಯಕ್ತವಾಗ್ತದೆ. ಅಷ್ಟೇ ಅಲ್ಲ, ಈತ ಮಹಾನುಭಾವ ರಣರಂಗದಲ್ಲಿ ಅಭಿಮನ್ಯುವಿನ ಶವವನ್ನು ಕಂಡು ಕೈ ಮುಗಿದು ಅವನ ಪರಾಕ್ರಮವನ್ನ ಹೊಗಳ್ತಾನೆ. ರನ್ನನು ಚಿತ್ರಿಸಿದ ಇಂತಹ ಸಂದರ್ಭಗಳನ್ನೆಲ್ಲ ನೋಡಿದ್ದಾಗ ದುರ್ಯೋಧನನ ಬಗ್ಗೆ ಆದರವೂ ಅಭಿಮಾನವೂ ಮೂಡುತ್ತದೆ. ದುರ್ಯೋಧನ ಉತ್ತಮ ಉನ್ನತ ಗುಣ ಹೊಂದಿದ ವ್ಯಕ್ತಿ, ಆದರೆ ಛಲ ಎಂಬ ಕಿಡಿಯಿಂದಾಗಿ ಸರ್ವನಾಶ ಹೊಂದಿರುವುದನ್ನ ನಾವು ಕಾಣ್ತೇವೆ. ಅಷ್ಟೇ ಅಲ್ಲ, ಈ ಗದಾಯುದ್ಧ ಕೃತಿಯ ಆಕರ ಗ್ರಂಥ ಭಾಸನ ಊರುಭಂಗ ಮತ್ತೆ ಭಟ್ಟನಾರಾಯಣ ವೇಣಿ ಸಂಹಾರ. ಇಂಥ ಒಂದು ಅದ್ಭುತವಾದ ಕೃತಿಯನ್ನ ರಚಿಸಿದ್ದ ರನ್ನನಿಗೆ ಹಲವಾರು ಬಿರುದುಗಳು ಅವನನ್ನ ಹುಡ್ಕೊಂಡು ಬರ್ತವೆ. ರನ್ನನಿಗಿರುವಂತ ಬಿರುದುಗಳು ಯಾವುವು ಎಂದರೆ, ರನ್ನನಿಗೆ ಕವಿರತ್ನ, ಕವಿ ಮುಖಚಂದ್ರ, ಕವಿ ಚಕ್ರವರ್ತಿ, ಕವಿ ರಾಜಶೇಖರ, ಕವಿಜನ ಚೂಡಾರತ್ನ, ಕವಿ ತಿಲಕ, ಕವಿ ಚತುರ್ಮುಖ, ಉಭಯ ಕವಿ ಮೊದಲಾದ ಬಿರುದುಗಳನ್ನ ರನ್ನ ಹೊಂದಿದ್ದಾನೆ. ಒಟ್ಟಿನಲ್ಲಿ ರನ್ನ ಕನ್ನಡದ ಅತ್ಯಮೂಲ್ಯ ರತ್ನ ಅಂತ, ಕನ್ನಡದ ಹಿರಿಯ ಆಸ್ತಿ ಅಂತ ನಾವು ಇಲ್ಲಿ ಹೇಳ್ಬೋದು. ಈ ಪದ್ಯದಲ್ಲಿ ಮಹಾಭಾರತದ ಕೊನೆಯ ಘಟ್ಟವನ್ನ ಕವಿ ರನ್ನ ಆರಿಸಿಕೊಂಡಿದ್ದಾನೆ. ವ್ಯಾಸರ ಭಾರತದ ಅಂತ್ಯ ಇವನ ಕಾವ್ಯದ ಆರಂಭವಾಗಿದೆ. ಎಂಥ ಸಂದರ್ಭದಲ್ಲಿ ಈ ಕಾವ್ಯ ರಚನೆಯಾಯಿತೆಂದರೆ, ದುರ್ಯೋಧನ ತನ್ನ ಪ್ರೀತಿಯ ತಮ್ಮಂದಿರನ್ನ, ತನ್ನ ಪ್ರೀತಿಯ ಗೆಳೆಯನನ್ನ.